ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ SamrudhiVlogsಗೆ ಸ್ವಾಗತ. ಇವತ್ತು ನಿಮಗೆ ಮೈ, ಕೈ, ಕಾಲು, ಮುಖ ಎಲ್ಲವೂ ಬೆಳ್ಳಗಾಗೋಸ್ಕರ ದಿನಾಲೂ ಒಂದು ಹೋಮ್ ರೆಮಿಡಿಯನ್ನು ಡೈಲಿ ಹಚ್ಕೋಬೇಕು. ಇದನ್ನು ಡೈಲಿ ಫೇಸ್ ಪ್ಯಾಕ್ ಥರ. ಇದನ್ನು ಒಂದು ಸರಿ ನೀವು ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಡೈಲಿಯನ್ನು ಸ್ನಾನ ಮಾಡುವಾಗ ಇದನ್ನು ಡೈಲಿಯನ್ನು ಕಲಿಸ್ಬಿಟ್ಟು ಮೈಗೆ, ಕೈಗೆ, ಕಾಲಿಗೆ, ಮುಖಕ್ಕೆ ಎಲ್ಲದಕ್ಕೂ ಹಚ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ಬ್ರೈಟ್ ಆಗ್ತದೆ, ಗ್ಲೋ ಆಗ್ತದೆ, ಎಂಥ ಕಪ್ಪು ಕಲೆಗಳಿದ್ದು ಹೊರಟೋಗ್ತದೆ. ತುಂಬ ಎಫೆಕ್ಟಿವ್ ಆಗಿರುವಂಥ ಒಂದು ಹೋಮ್ ರೆಮಿಡಿಯನ್ನು ನಾನು ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಪದಾರ್ಥ ಏನಂದರೆ 1 kg ಕಡಲೆಬೇಳೆ ತೆಗೆದುಕೊಳ್ಳಿ, 1/4 kg ಮೆಂತ್ಯ, ಆಮೇಲೆ 1/4 kg ಕಸ್ತೂರಿ ಅರಿಶಿನ. ಇವು ಮೂರನ್ನು ಮಿಕ್ಸ್ ಮಾಡಿ ಗಿರ್ನಿಗೆ ಹಾಕಿಸ್ಕೊಂಬಂದ್ಬಿಡಿ. ಹಾಕ್ಸ್ಕೊಂಡು ಬಂದಮೇಲೆ ನೀವು ಸ್ನಾನಕ್ಕಿಂತ ಮುಂಚೆ ನೀವು ಇದನ್ನ ಏನಂದರೆ ಅಪ್ಲೈ ಸ್ನಾನ ಮಾಡ್ತಿರಲ್ಲ, ಸ್ನಾನ ಮಾಡುವಾಗ ಆ ಪೌಡ್ರನ್ನು ಹಾಲು ಅಥವಾ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಆ ಪೇಸ್ಟ್ ಥರ ಮಾಡಿಕೊಂಡು ಮೈಗೆ, ಕೈಗೆ, ಕಾಲಿಗೆ ಎಲ್ಲದಕ್ಕೂ ಹಚ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ನಿಮ್ಮ ಮೈಬಣ್ಣ ತುಂಬಾ ಬೆಳಗಾಗ್ತದೆ, ತುಂಬ ಚೆನ್ನಾಗಿ ಆಗ್ತದೆ. ಇದನ್ನು ನೀವು ದಿನಾಲೂ ಪ್ರಯೋಗ ಮಾಡ್ತಾ ಹೋಗ್ರಿ. ಬೇರೆ ಕೆಮಿಕಲ್ ಯಾವ ಸೋಪು ಬೇಡವೇ ಬೇಡ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಿಂದ ಭೇಟಿಯಾಗೋಣ. ನಿಮಗೆಲ್ಲರಿಗೂ ಧನ್ಯವಾದಗಳು.